बहन कुमारी मायावती जी जिंदाबाद, बहु जिंदाबाद, ಅಂಬೇಡ್ಕರ್.
ನಿಲ್ಲಿಸಿ, ಯಾವ ಮನೆಗೂ ದುಡ್ಡು ಕೊಡ್ದಂಗೆ ನಿಲ್ಲಿಸಿ, ಯಾರಿಗೂ ಸೀರೆ ಹಂಚದಂಗೆ ನಿಲ್ಲಿಸಿ, ಯಾರಿಗೂ ಬಾರ್ಡ್ ಹಂಚದಂಗೆ ನಿಲ್ಲಿಸಿ, ಅವ್ರ ಸ್ವಸಾಮರ್ಥ್ಯದ ಮೇಲೆ ಗೆಲ್ಲಿ. ಅವಾಗ ನಾವು ಚುನಾವಣಾ ಆಯೋಗಕ್ಕೆ ಅಡ್ಡ ಬೀಳ್ತೀವಿ. ನೀವು ನಿಜವಾಗ್ಲೂ ಕೂಡ ಸಂವಿಧಾನದ ಪರವಾಗಿ ಕೆಲಸ ಮಾಡಿದ್ರಿ, ಈ ದೇಶದ ಪರವಾಗಿ ಕೆಲಸ ಮಾಡಿದ್ರಿ, ನಿಮಗೆ ಇಷ್ಟು ವರ್ಷಗಳ ಕಾಲ ನೀವೇನು ಸರ್ಕಾರಿ ನೌಕರಿಯಲ್ಲಿ ಇದ್ದು ನೀವು ಸಂಬಳ ತಗತಿದ್ರಿ, ಆ ತಿಂದಿರೋದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ಇಲ್ಲ ಅಂತಂತಂದ್ರೆ ನೀವು ಏನಿಷ್ಟು ವರ್ಷಗಳ ಕಾಲ ಜನರ ಒಂದು ತೆರಿಗೆ ಹಣದಲ್ಲಿ ನೀವು ತಿಂದುಂಡು ಸೊಕ್ಕ ಬೆಳೆದಿದ್ದೀರೋ ನಿಮಗೆ ಒಂದು ಶಾಪ ತಟ್ಟುತ್ತೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆನ ನಾಶ ಮಾಡಿದಿರಿ ಅಂತಕ್ಕಂಥ ಒಂದು ಶಾಪ ತಟ್ಟುತ್ತೆ. ದಯಮಾಡಿ ಈ ಒಂದು ಬಾರಿ ಈ ಚುನಾವಣೆಯಲ್ಲಿ ತಾವೆಲ್ಲರೂ ಸ್ಟ್ರಿಕ್ಟ್ ಆಗಿ ಪ್ರತಿಯೊಂದು ಹಳ್ಳಿಲೂ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಹದ್ದಿನ ಕಣ್ಣನ್ನು ಇಟ್ಟು ಈ ಒಂದು ಆಮಿಷಗಳನ್ನ ಒಡ್ಡದಲ್ಲಿ ರೀತಿಯಲ್ಲಿ ತಡೀರಿ. ನಿಮಗೆ ಧನ್ಯವಾದಗಳನ್ನ ಹೇಳ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಜನಸಾಮಾನ್ಯರು ಏನಿದ್ರಿ ತಾವೆಲ್ಲರೂ ಕೂಡ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದಲೆ ಮುಕ್ತವಾಗಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆನ ಉಳಿಸ್ಲಿಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಉಳಿಸ್ಲಿಕ್ಕೆ ತಾವೆಲ್ಲರೂ ಕೂಡ ಕಂಕಣಬದ್ಧರಾಗಿ ಆನೆ ಗುರುತಿಗೆ ಓಟ್ ಹಾಕಿ ನನ್ನನ್ನು ಗೆಲ್ಲಿಸ್ಬೇಕು, ಆಶೀರ್ವಾದ ಮಾಡಬೇಕು. ನಾನು ಯಾವಾಗಲೂ ಕೂಡ ಜನರ ಪರವಾಗಿ ಇರ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ.